ಎಲ್ರಿಗೂ ನಮಸ್ಕಾರ. ಸಮಯ ಇಲ್ಲ, ಆದ್ದರಿಂದ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಈ ಗ್ರಂಥದ ಬಗ್ಗೆ ಎರಡು ವಿಷಯಗಳನ್ನು ನಾನು ಹೇಳಲೇಬೇಕು. ಯಾರೊಬ್ಬರು ಮೊನ್ನೆ ನನಗೆ ಕೇಳಿದರು, ಕೆ ಡಿ ಶೆಟ್ಟಿ ಅವರು ಎಷ್ಟು ಕೊಟ್ಟರು ಅಂತ ಪುಸ್ತಕಕ್ಕೆ. ಅದರ ಬಗ್ಗೆ ನಾನು ಈಗ ಹೇಳಬೇಕು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ವಿ ನಮ್ಮ ಕನ್ನಡ ಡಿಪಾರ್ಟ್ಮೆಂಟ್ಗೆ ಬಂದಾಗ ನನಗೆ ನನ್ನ ಗುರುಗಳಾದಂಥ ಜಿ ಎನ್ ಉಪಾಧ್ಯಾಯ ಅವರು ಹೇಳಿದರು, ದಿನೇಶ್, ಮುಂಬೈ ಸಾಧಕರ ಬಗ್ಗೆ ಕೃತಿಗಳು ಬರಬೇಕಾದ್ರೆ ಕೇಳಿ ಕುಸುಮೋದರ ಶೆಟ್ಟಿಯವರ ಕೃತಿ ಯಾಕೆ ಬರಬಾರ್ದು, ಒಂದು ಟ್ರೈ ಮಾಡಿ ಅಂತ. ನಾನು ನನ್ನ ಗುರುಗಳು ಹೇಳಿದಕ್ಕೆ ಇಲ್ಲ ಅಂತ ಹೇಳುವುದಿಲ್ಲ ನಾನು ಹೆಚ್ಚಾಗಿ, ಆಯ್ತಂತ ಹೇಳಿದೆ. ನಂತರ ನಾನು ಕೆ ಡಿ ಶೆಟ್ಟಿಯವರಿಗೆ ನನಗೆ ಪರಿಚಯನೇ ಇರಲಿಲ್ಲ. ನಾನು ಅವರ ಹತ್ರ ಫೋನ್ನಲ್ಲೂ ಇದಿರಲಿಲ್ಲ, ಮುಖಾಮುಖಿ ನಾನು ಸಿಗಲಿಲ್ಲ, ಎಲ್ಲಿಗೋ ನಾ ಎಲ್ಲಿ ಸಿಕ್ಕಿದ್ರೂ ಕೂಡ ನಾನು ಅವರನ್ನು ಭೇಟಿಯಾಗಿರಲಿಲ್ಲ. ಒಂದು ದಿವಸ ನಾನು ಅವರಿಗೆ ಫೋನ್ ಮಾಡಿದೆ, ಅವರು ಫೋನ್ ಎತ್ತಲಿಲ್ಲ. ನಾನು ಹೆಚ್ಚಾಗಿ ಫೋನ್ ಎತ್ತದಿದ್ದರೆ ನಂತರ ಅವರ ಬೆ ಯಾರೇ ಇರಲಿ ಅವರು, ನಾನು ಅವರ ಬೆನ್ನ ಹಿಂದೆ ಹೋಗುವುದಿಲ್ಲ. ಒಂದು ಒಂದು ತಿಂಗಳ ನಂತರ ಮತ್ತೆ ನಾನೊಂದು ಟ್ರೈ ಮಾಡುವ ಅಂತ ಹೇಳಿ ಫೋನ್ ಮಾಡಿದೆ. ಅವರು ಫೋನ್ ಎತ್ತಿದ್ರು. ನಾನು ಹೇಳಿದೆ, ಹೀಗೆ ಹೀಗೆ ನಿಮ್ಮ ನಿಮ್ಮದೊಂದು ಸಿದ್ಧಿ ಸಾಧನೆಯ ಬಗ್ಗೆ ಕೃತಿ ಬರಲಿಕ್ಕೆ ಇದು ವಿಶ್ವವಿದ್ಯಾಲಯದಿಂದ ಬರಲಿಕ್ಕುಂಟು, ನಾನು ಇದು ಮಾಡ್ಬೋದಾ ಅಂತ. ಇಲ್ಲ ಇಲ್ಲಪ್ಪ, ನನಗೆ ಬೇಡ, ನನಗೆ ಅದರಲ್ಲಿ ಆಸಕ್ತಿ ಇಲ್ಲ ಅಂತ ಅವ್ರು ಕೈ ಬಿಟ್ಟರು. ಮತ್ತೆ ಎರಡು ಮೂರು ತಿಂಗಳು ಹೋದಾಗ ನನ್ನ ಸರ್ ನನಗೆ ಫೋನ್ ಮಾಡಿದೆ, ಎಂತಾಯಿತು ನಿಮ್ದು ಅಂತ. ನಾನು ಹೇಳಿದೆ, ಸರ್ ಅವರು ಬೇಡ ಅಂತ ಹೇಳಿದ್ದಾರೆ, ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರು ಅಂತ. ಇಲ್ಲ ಇಲ್ಲ, ಇನ್ನೊಮ್ಮೆ ಫೋನ್ ಮಾಡಿ ಅವರಿಗೆ ಹೇಳಿದರು. ನಂತರ ನಾನು ಕರ್ನೂರು ಮೋಹನ್ ರೈ ಅವರನ್ನು ಹಿಡಿದೆ. ಅವರು ನನ್ನನ್ನು ಅವರಿಗೆ ನಾನೆಲ್ಲ ಎಕ್ಸ್ ಎಕ್ಸ್ಪ್ಲೇನ್ ಮಾಡಿದೆ, ಹೀಗೆ ಒಂದು ಗ್ರಂಥ ಬರಬೇಕು ಅವ್ರದ್ದಂತ. ನಂತರ ಕರ್ನೂರು ಮೋಹನ್ ರೈ ಅವರು ಕೆ ಡಿ ಶೆಟ್ಟಿ ಅವರಿಗೆ ಫೋನ್ ಮಾಡಿ ಒಂದು ದಿವಸದ ಅವರಿಗೊಂದು ಇಂಟರ್ವ್ಯೂ ಮಾಡೋಣ ಅಂತ ನಾನು ಹೋದದ್ದು. ಆ ದಿವಸ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆಯ ತನಕ ನನಗೆ ಸಮಯ ಕೊಟ್ಟರು ಅವರು. ಆ ದಿವಸ ಮಾತ್ರ ನಾನು ಒಂದು ಕೃತಿ ಈಗ ಬರಬೇಕಾದ್ರೆ ಒಂದು ದಿವಸ ಮಾತ್ರ ನಾನು ಅವರನ್ನು ಮೀಟ್ ಮಾಡಿದ್ದು. ಮತ್ತು ನಾನು ಅವರಿಗೆ ಫೋನ್ ಕೂಡ ಮಾಡಲಿಲ್ಲ, ಅವರ ಮನೆಗೆ ನಾನು ಹೋಗಲಿಲ್ಲ. ಕೃತಿಯೆಲ್ಲ ಆಯಿತು, ಇನ್ನೂರು ಇನ್ನೂರೈವತ್ತು ಪೇಜ್ ನನ್ನ ಇದು ರೈಟಿಂಗಲ್ಲಿ ಬಂತು. ನಾನು ಇನ್ನು ಅದನ್ನು ಪ್ರಿಂಟಿಂಗ್ ಪ್ರೆಸ್ಸಿಗೆ ಮಂಗಳೂರಿಗೆ ಕಳಿಸುವಂತ ಇರುವಾಗ ನನಗೆ ಎರಡು ದಿವಸ ಹಿಂದೆ ಒಂದು ಫೋನ್ ಬರ್ತಾಯಿದೆ, ಡಾಕ್ಟರ್ ಅಶೋಕ್ ಆಳ್ವರ್, ದಿನೇಶ್ ನೀವೊಂದು ಕೃತಿ ಕೃತಿಯನ್ನು ತರ್ತಾ ಇದ್ದೀರಿ, ಅದನ್ನು ನಾವು ಗೌರವ ಗ್ರಂಥ ಆ ರೀತಿ ಮಾಡೋಣ, ಅದನ್ನು ಒಳ್ಳೆಯ ರೀತಿಯಲ್ಲಿ ಮಾಡೋಣ ಅಂತ ಹೇಳಿದೆ. ನಾನು ಹೇಳಿದೆ, ಇಲ್ಲ ಸರ್, ಸಾಧ್ಯನೇ ಇಲ್ಲ, ಇನ್ನೂರೈವತ್ತು ಪೇಜ್ ನಾನು ಬರೆದಿದ್ದೇನೆ, ಇನ್ನು ಗೌರವ ಗ್ರಂಥ ಅದನ್ನು ಅದೇ ಮುರಿದು ಕಟ್ಟಬೇಕಾಗ್ತದೆ. ಅದನ್ನು ಕೃತಿ ಬರೆಯುವಾಗ ಕೃತಿಯ ಒಂದು ಲೇಖನ ಅದು ಬರೆಯುವಾಗ ಶೈಲಿ ಬೇರೆ ಇರ್ತದೆ, ಗೌರವ ಗ್ರಂಥ ಬರೆಯುವಾಗ ಅದರ ಶೈಲಿ ಬೇರೆ ಇರ್ತದೆ. ಇಲ್ಲ, ನಾನು ಗುರುಗಳ ಹತ್ರ ಕೇಳಬೇಕು, ನನಗೆ ಅವರು ಕೊಟ್ಟದ್ದು, ಅವರು ಹೇಳಿದರೆ ನಾನು ಮಾಡ್ತೇನೆ ಅಂತ ಹೇಳಿದೆ ಅವರಿಗೆ. ಇಲ್ಲ ಇಲ್ಲ, ನಾನು ಜಿ ಎನ್ ಉಪಾಧ್ಯಾಯ ಅವರಿಗೆ ಹೇಳಿದೆ, ನೀವು ಮಾಡಲೇಬೇಕು ಅಂತ ಹೇಳಿದರು. ನಂತರ ಜಿ ಎನ್ ಉಪಾಧ್ಯಾಯ ಅವರಿಗೆ ನಾನು ಫೋನ್ ಮಾಡಿ ಕೇಳುವಾಗ ಅವರು ಹೇಳಿದರು, ದಿನೇಶ್ ನಿಮಗೆ ಖುಷಿ ಇದ್ದರೆ ಮಾತ್ರ ಕೊಡಿ, ನನ್ನ ಫೋರ್ಸ್ ಇಲ್ಲ ಅಂತ ಹೇಳಿದರು. ನನಗೆ ನಂತರ ನಾನು ಯೋಚಿಸಿದೆ, ಡಾಕ್ಟರ್ ಅಶೋಕ್ ಆಳ್ವ ಅವರು ನನ್ನ ಪಿ ಎಚ್ ಡಿ ವೈವ ಅವರು ನಡೆಸಿಕೊಟ್ಟವರು ಅವರು, ನನಗೆ ಅವರ ಮಾತನ್ನು ಮೀರ್ಲಿಕ್ಕಾಗಲಿಲ್ಲ. ಜಿ ಎನ್ ಉಪಾಧ್ಯಾಯ ನಿಮಗೆ ಇಷ್ಟೇ ಇದ್ದರೆ ಕೊಡಿ ಅಂತ ಹೇಳಿದರು. ಏನೇ ಆಗಲಿ ಕೊಟ್ಟು ಬಿಡ್ತೇನೆ ಅಂತ ಹೇಳಿ ನಾನು ನಾಲ್ಕು ತಿಂಗಳಲ್ಲಿ ಆ ಒಂದು ಇನ್ನೂರೈವತ್ತು ಪುಟಗಳ ಏನಿದೆ ಒಂದು ಕೃತಿಯನ್ನು ಮುರಿದು ಕಟ್ಟುವ ಕೆಲಸವನ್ನು ಮಾಡಿಕೊಟ್ಟೆ. ನಂತರ ಅದು ಮಂಗಳೂರಿನಲ್ಲಿ ಪ್ರಕಟವಾಯಿತು. ಏಳೆಂಟು ಸಾರಿ ಊರಿಗೆ ಹೋಗಿದ್ದೇನೆ ನಾನು. ಅಷ್ಟಾದರೂ ಅವರು ಕೆ ಡಿ ಶೆಟ್ಟಿ ಅವರು ಇಲ್ಲೇ ಇದ್ದಾರೆ, ಅವರ ಮಕ್ಕಳಿದ್ದಾರೆ, ಎಲ್ಲರೂ ಇದ್ ಇಲ್ಲೇ ಇದ್ದಾರೆ. ನಾನು ಅವರಿಗೆ ಯಾವತ್ತಾದರೂ ಒಂದು ಫೋನ್ ಮಾಡಿದರೆ ಅವರು ಎದ್ದು ಹೇಳಿ ನಿಂತು ಹೇಳ್ಬೋದು, ದಿನೇಶ್ ನೀನು ನನಗೆ ಫೋನ್ ಮಾಡಿದ್ದೀ ಅಂತ.
ನಾನು ಕೃತಿಯ ಬಗ್ಗೆ ಅವರ ಯಾರ ಯಾವುದೇ ವಿಷಯಕ್ಕೂ ಅವರಿಗೆ ಫೋನ್ ಮಾಡಲಿಲ್ಲ. ಕೃತಿ ಬಂತು, ಕೃತಿ ಬಿಡುಗಡೆಯಲ್ಲಿ ಅಂತ ಮತ್ತೊಂದು ಕ್ವಶನ್ ಬರುವಾಗ ನನಗೆ ಪಕ್ಕನೆ ನೆನಪಾದದ್ದು ನನ್ನ ನವೀನಣ್ಣ ರೆಂಜಾಳದವರು, ಭವಾನಿ ಫೌಂಡೇಶನ್ನಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಅವರು ನೇರವಾಗಿ ನನಗೆ ಹೇಳಿದರು, ದಿನೇಶ್, ರೆಂಜಾಳಕ್ಕೆ ಕೆ ಡಿ ಶೆಟ್ಟಿಯವರ ಯೋಗದಾನ ಬಹಳಷ್ಟಿದೆ. ದೇವಸ್ಥಾನ ಇರ್ಬೋದು, ದೇವಸ್ಥಾನಗಳಿರ್ಬೋದು, ಅದರ ಜೀರ್ಣೋದ್ಧಾರಕ್ಕೆ ಬಹಳಷ್ಟು ಹಣವನ್ನು ಅವರು ವ್ಯಯಿಸಿದ್ದಾರೆ. ಅದನ್ನು ರೆಂಜಾಳದಲ್ಲೇ ಇಡೋಣ, ಅದರ ಖರ್ಚು ಏನಿದ್ರು ನಾನು ನೋಡ್ಕೊಳ್ತೇನೆ ಅಂತ ಹೇಳಿದರು. ನಂತರ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಯಿತು. ನಾನು ಹೇಳ್ತೇನೆ, ನನ್ನ ಕೈಯಿಂದಲೂ ಅದಕ್ಕೆ ಹಣ ಹೋಗಿದೆ. ನಾನು ನೇರವಾಗಿ ಹೇಳ್ತೇನೆ, ಇಲ್ಲಿ ಕುಸುಮೋದರ ಶೆಟ್ಟಿಯವರು ಕೂಡ ಇದ್ದಾರೆ. ಸಾಧಾರಣ ಸುಮಾರು ಒಂದು ನೂರೆಪ್ಪತ್ತು ಮಂದಿಗೆ ನಾವು ಅಲ್ಲಿ ಸನ್ಮಾನ ಮಾಡಿದ್ದೇವೆ. ಬೆಳಿಗ್ಗೆ ಏಳುವರೆಯಿಂದ ರಾತ್ರಿ ಸಾಧಾರಣ ಒಂದು ಹನ್ನೊಂದು ಹನ್ನೆರಡು ಗಂಟೆಯ ತನಕ ಆ ಕಾರ್ಯಕ್ರಮ ನಡೆಯಿತು. ಅದ್ಭುತ ಕಾರ್ಯಕ್ರಮ. ಏಳು ಲಕ್ಷಕ್ಕೂ ಅಧಿಕ ಮಂದಿ ವೀಕ್ಷಿಸಿದ್ದಾರೆ ಆ ಕಾರ್ಯಕ್ರಮವನ್ನು. ಇಡೀ ಕಾರ್ಕಳದಲ್ಲಿ ಎಲ್ಲರೂ ಹೇಳುವುದೊಂದೇ, ಅಂತ ಕಾರ್ಯಕ್ರಮ ನಾನು ನೋಡಲಿಲ್ಲ ಅಂತ. ಅದೇ ನನಗೆ ಒಂದು ದೊಡ್ಡ ಭಾಗ. ಕೃತಿಯ ಬಗ್ಗೆ ಹೇಳುವುದಾದರೆ, ನನ್ನ ತಾಯಿಯನ್ನು ಎರಡು ವರ್ಷಗಳ ಕಾಲ ನಾನು ಅಂಗೈ ಅಂಗೈಯಲ್ಲಿಟ್ಟು ನೋಡಿಕೊಂಡಿದ್ದೇನೆ ಅಂದರೆ ನನಗೆ ಈ ಕೃತಿ ಕಾರಣ. ಕೆ ಡಿ ಶೆಟ್ಟಿ ಅವರ ತಾಯಿಯನ್ನು ಹೇಗೆ ನೋಡಿಕೊಂಡಿದ್ರು, ಅವರಿಗೆ ತಾಯಿಯ ಮೇಲೆ ಪ್ರೀತಿ ಗೌರವ ಹೇಗಿತ್ತು, ಆ ಒಂದು ಗೌರವ ಪ್ರೀತಿ ಈ ಕೃತಿಯಿಂದ ಬರೆಯುವಾಗ ನನ್ನ ತಾಯಿಯ ಮೇಲೆ ನನಗೆ ಬಂತು. ಆ ಕಾರಣದಿಂದಲೇ ನನ್ನ ತಾಯಿಯನ್ನು ಸುಮಾರು ಎರಡು ವರ್ಷಗಳ ಕಾಲ ನಾನು ಹಾಸಿಗೆಯಲ್ಲಿದ್ದರು ಚಂದ ಮಾಡಿ ನೋಡ್ಕೊಂಡಿದ್ದೇನೆ. ಮೊನ್ನೆ ಕೃತಿ ಬಿಡುವ ಬಿಡುಗಡೆ ಆಗುವ ಅವರು ಇದ್ದರು, ಮಂಚದಲ್ಲಿದ್ದರು, ಇವ ಇವತ್ತಿಲ್ಲ, ನನ್ನ ತಂದೆ ಇದ್ದಾರೆ. ಅದಕ್ಕೆ ನಾನು ಕೆ ಡಿ ಶೆಟ್ಟಿ ಅವರು ನನಗೊಂದು ಈ ಒಂದು ಅವಕಾಶ ಕೊಟ್ಟಿದ್ದಾರೆ, ನನಗೆ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಈ ಕೃತಿಯ ಹಿಂದೆ ಹೆಚ್ಚು ಮಾತನಾಡಲಿಕ್ಕೆ ಹೋಗುವುದಿಲ್ಲ ನಾನು. ನನಗೆ ಬಹಳಷ್ಟು ಮಂದಿ ಸಹಕರಿಸಿದ್ದಾರೆ. ಏನಾದರೂ ನಾನು ಕೃತಿ ಬರಬೇಕಾದ್ರೆ ಕೃತಿ ಬಂದ ನಂತರ ಕೆಲಸ ಮುಖ್ಯ, ಅದು ಹೇಗೆ ಬಿಡುಗಡೆ ಮಾಡಬೇಕಂತ. ನಾನು ಜೀವನದಲ್ಲಿ ಸಂಪಾದನೆ ಮಾಡಿದೊಂದು ಒಬ್ಬ ವ್ಯಕ್ತಿ ರವೀಂದ್ರ ಶೆಟ್ಟಿ, ನನ್ನ ಕಚೇರಿಯವರು. ನಾನು ಏನೇ ಇರಲಿ ನನಗೆ ಅಣ್ಣನಾಗಿ, ಒಬ್ಬ ಸ್ನೇಹಿತನಾಗಿ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ಅಂದರೆ ಅರ್ಧ ಪಾಲು ಅವರಲ್ಲಿದೆ. ಇನ್ನು ನನ್ನ ಕಚೇರಿಯ ಪ್ರಶಾಂತ್ ಇರ್ಬೋದು, ಇನ್ನು ಊರಲ್ಲಿರುವಂಥ ತೇಜಸ್ ಇರ್ಬೋದು, ನನ್ನ ಕೃತಿಯ ಈ ಕೃತಿ ಪ್ರಕಟಗೊಳ್ಳುವಾಗ ನನಗೆ ತುಂಬ ಸಹಕರಿಸಿದ್ದಾರೆ. ಮುಂಬೈಗೆ ಬಂದು ನನ್ನ ಭಾವ ನನಗೆ ಆಶ್ರಯ ಕೊಟ್ಟರು, ಮಗನ ಸ್ಥಾನವನ್ನು ನೀಡಿದರು. ನನ್ನ ಅಕ್ಕ ನನಗೆ ಎರಡು ಹತ್ತು ಸುಮಾರು ಎರಡು ಎರಡೆಲ್ಲ ಹತ್ತು ಹನ್ನೆರಡು ವರ್ಷಗಳ ಕಾಲ ನಾನು ಅಕ್ಕನ ಮನೆಯಲ್ಲಿದ್ದೆ. ನಂತರ ನಾನು ಒಂದು ಕಲ್ಲನ್ನು ಹೇಗೆ ಮೂರ್ತಿಯನ್ನಾಗಿ ಮಾಡಿದರೆ ಅದು ನನ್ನ ಗುರುಗಳಿಗೆ ಸಲ್ಲಬೇಕು, ಜಿ ಎನ್ ಉಪಾಧ್ಯಾಯ ಅವರಿಗೆ ಸಲ್ಲಬೇಕು. ನಾನು ಅವರಿಗೆ ಋಣಿಯಾಗಿದ್ದೇನೆ. ನಾನು ಮತ್ತೆ ಮತ್ತೊಮ್ಮೆ ಹೇಳ್ತೇನೆ, ಈ ಪುಸ್ತಕಕ್ಕಾಗಿ ನಾನು ಯಾವ ಹಣವನ್ನು ಕೆ ಕೆ ಡಿ ಶೆಟ್ಟಿ ಅವರ ಕೈಯಿಂದ ಪಡೆದಿಲ್ಲ. ಇವತ್ತು ಕಾರ್ಯಕ್ರಮ ಕೂಡ ನಾವು ಐದು ಪೈಸೆಯನ್ನು ಸರ್ ನಿಮ್ಮ ನೀವು ನನಗೆ ಹೇಳಿದ್ದೀರಿ, ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಯಾವ ಯಾವ ಹಣವನ್ನು ಕೂಡ ಕುಸುಮೋದರ ಶೆಟ್ಟಿಯ ಕೈಯಿಂದ ನಾವು ಪಡೆದಿಲ್ಲ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ. ನಾನು ಕೆಲವು ಮಂದಿಯ ಹೆಸರನ್ನು ಹೇಳ್ತೇನೆ, ದಯವಿಟ್ಟು ಗೌರವವನ್ನು ಬಂದು ಸ್ವೀಕರಿಸಬೇಕು. ರವೀಂದ್ರ ಶೆಟ್ಟಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಅದೇ ರೀತಿ ರೆಂಜಾಳದ ಏಕನಾಥ್ ಶೆಟ್ಟಿ ಅವರು ಬಂದಿದ್ರೆ ದಯವಿಟ್ಟು ಒಂದು ಗೌರವವನ್ನು ಸ್ವೀಕರಿಸಬೇಕು. ಏಕನಾಥ ಶೆಟ್ಟಿ.
ಏಕನಾಥ್ ಶೆಟ್ಟಿ ಅವರು, ನವೀನ್ ಶೆಟ್ಟಿ ರೇಂಜಾಳ. ಎರಡು ಸಾವಿರದ ಏಳರಲ್ಲಿ ಕೆ ಡಿ ಶೆಟ್ಟಿ ಅವರು ಭವಾನಿ ಶಿಪ್ಪಿಂಗ್ ಹನ್ನೆರಡು ಲಕ್ಷ ಮೂಲ ಬಂಡವಾಳದಿಂದ ಆರಂಭಿಸಿದಾಗ ಅವರ ಸಂಸ್ಥೆಯಲ್ಲಿದ್ದ ಏಕೈಕ ವ್ಯಕ್ತಿ ನವೀನ್ ಶೆಟ್ಟಿ ಅವರು. ದಯವಿಟ್ಟು ನವೀನ್ ಶೆಟ್ಟಿ ಅವರು ಬರಬೇಕು. ಹಾಗೆ ಪ್ರಶಾಂತ್ ಪ್ರಶಾಂತ್ ಅವರು, ತೇಜಸ್ ಶೆಟ್ಟಿ, ಆದಿತ್ಯ ಶೆಟ್ಟಿ, ರಾಜಶ್ರೀ. ನವೀನ್ ಶೆಟ್ಟಿ ಅವರು. ರಾಜಶ್ರೀ ರಾಜಶ್ರೀ ಹಾಂ ಸಿ ಎ ರಾಜಶ್ರೀ ಇಲ್ಲಿಯ ವಿದ್ಯಾರ್ಥಿ, ಜಿ ಎನ್ ಉಪಾಧ್ಯಾಯರ ಶಿಷ್ಯೆ. ನಮ್ಮ ನಮಗೆ ನಮ್ಮ ಬಂಟ ಸಂಘಕ್ಕೆ ಒಂದು ದೊಡ್ಡ ಗೌರವ. ನಮ್ಮ ಮಾತೃಭೂಮಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ನಿರ್ದೇಶಕಿ ನಿರ್ದೇಶಕ ಒಬ್ಬರಲ್ಲಿ ಇವರು ಸಿ ಎ ರಾಜೇಶ್ ಶೆಟ್ಟಿ. ಕೃತಜ್ಞತೆಗಳು.
ಕಾರ್ಯಕ್ರಮವನ್ನು ನಿರೂಪಣೆಗಾದಂಥ ಕರ್ನೂರು ಮೋಹನ್ ರೈ ಅವರು ಗೌರವವನ್ನು ಸ್ವೀಕರಿಸಬೇಕು. ಗಣ್ಯರಾಗಿ ಬಂದಂಥ ಎಲ್ಲರಿಗೂ ಮತ್ತೊಮ್ಮೆ ನಾನು ಮನಸ ಹಾರೈಸಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟಂಥ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.